ಸುವರ್ಣದಲ್ಲಿ ನಾನು ಅರ್ಧಂಗಿ ಮಾಡ್ತಾ ಇದ್ದೆ ಸರ್, ಅದನ್ನು ಸ್ವಲ್ಪ ಕಂಟಿನ್ಯೂಟಿ ಕ್ಯಾರೆಕ್ಟ್ರೆ, ಅದು ಹೆಚ್ಚು ಇನ್ನೂರು ಚಿಲ್ಲರೆ ಎಪಿಸೋಡ್ಗೆ ಸಡನ್ ಆಗಿ ರಿವೈಂಡ್ ಮಾಡೋದು.
ಹೌದು, ಅದಾದ್ರೂ ಇನ್ನೂರಾದ್ರೂ ಹೋಗಿದೆ.
ಹಾ,
ಇದು ಅಂತ ಬ್ಯಾನರ್ ಅಲ್ಲಿ ರಾಮ್ ರಾಮ್ಜಿ ಅವ್ರದ್ದು ಏನಿದ್ರು ಒಂದ್ ಸಾವಿರ ಕಡಿಮೆ ಹೋಗೋ ಯಾವ ಸೀರಿಯಲ್ಗಳು ಇಲ್ಲ. ಅಂತ ರಾಮ್ಜಿ ಅಂತ ರಾಮ್ಜಿ ಅವರ ಹತ್ರ ಅರವತ್ತೊಂದಕ್ಕೆ ನಿಂತು ಹೋಗುತ್ತೆ ಅಂದ್ರೆ
ರಾಮ್ಜಿ ಬಗ್ಗೆ ನಿಮ್ಗೊಂದು ಬೇಜಾರಿದೆ ಈಗ?
ರಾಮ್ಜಿ ಬಗ್ಗೆ ನನ್ಗೆ ಯಾವ ಬೇಜಾರು ಯಾವ ಬೇಜಾರು ಇಲ್ಲ.
ಇದೆ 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 ಹೇಳ.
ಯಾವ್ದೇ
ನೀವು ಮಾಡಿದ ಅಷ್ಟು ಸೀರೆಗಳು ತುಂಬಾ ಚೆನ್ನಾಗಿ ಹೋದ್ವು. ಈಗ ಸ್ವಲ್ಪ ಇಳಿದಿರೋದ್ರಿಂದ ನಿಮ್ಗೆ ಬೇಜಾರಾಗಿದೆ ಪಾಪ.
ರಾಮ್ಜಿ ಬಗ್ಗೆ ಬೇಜಾರಲ್ಲ, ನನ್ಗೆ ನೋವಿದೆ, ತುಂಬಾ ನೋವಿದೆ.
ಅದೇನೆ ಅದನ್ನ ಹೇಳಿದ್ ನಾನು
ಏನ ಏನಕ್ಕಂದ್ರೆ ಸರ್, ನಾ ನನ್ಗೆ ಒಂದು ನನ್ನ ಬಾಸ್ ಅವರು, ನನ್ಗೆ ಅನ್ನ ಕೊಟ್ಟ ದೇವ್ರು ಅವರು, ನನ್ನನ್ನ ತಿದ್ದಿ ತೀಡಿದ್ದು ಅವರೇ.
ಸರ್. ಅಂತ ದೊಡ್ಡ ಪ್ರೊಡಕ್ಷನ್ ಹೌಸ್ ಸರ್. ಹಾ ಹಾ ಸರ್. ವಾ ಹ್ಮ್ ಓ
ನನ್ನನ್ನು ಅವರು ಅವ್ರು ಅವರು ಅಷ್ಟೇ, ನನ್ನನ್ನು ಅವ್ರ ಸ್ವಂತ ತಮ್ಮಂತರನೇ ಟ್ರೀಟ್ ಮಾಡ್ತಾರೆ.
ಓಕೆ ಓಕೆ
ಅವರು ನನ್ನನ್ನು ಅವರು ನನ್ಗೆ ಕೆಲವೊಂದು ವಿಷಯಗಳನ್ನ ನನ್ಗೆ ಅವ್ರಿಗೆ ಹೇಳಕ್ಕಾಗದೆ ನನ್ನನ್ನು ಸ್ವಲ್ಪ ದಿನ ರೆಸ್ಟಲ್ಲಿ ಇರು ಅಂತ ಹೇಳಿದ್ದು ದಿನಗಳಿದೆ.
ಹ್ಮ್ ಯಾಕೆ ಸರ್ ಅದು?
ಸ್ವಲ್ಪ ದಿನ ನೀನು ಸ್ವಲ್ಪ ತಿಳ್ಕೋ, ಇನ್ನೂ ತಿಳ್ಕೋಬೇಕು ಅಂತ ನನ್ನನ್ನು ರೆಸ್ಟಲ್ಲಿ ಇಟ್ಟಿರೋ ದಿನಗಳು ಇದೆ.
ಓ
ಅವರು ತಕ್ಕಂತ ಕರ್ಸ್ಕೊಂಡ ದಿನಗಳು ಇದೆ, ಒಳ್ಳೊಳ್ಳೆ ಪ್ರಾಜೆಕ್ಟ್ ಅನ್ನು ಕೊಟ್ಟ ದಿನಗಳು ಇದೆ.
ಹ್ಮ್ ಅಬ್ಬಾ.
ಹಿಂಗ ಹಿಂಗ್ ಮಾಡು, ನೀನ್ ಇದೀಯಾ, ನೀನ್ ಮಾಡ್ತೀಯಾ ವೆಲ್ ಅಂತ ಹೇಳಿದ ದಿನಗಳು. ಅಂತ ಸಂಸ್ಥೆಯಲ್ಲಿ ಇವತ್ತು ಸೀರಿಯಲ್ಗಳು, ನಾನಿದ್ದಾಗ ಐದಾರು ಸೀರಿಯಲ್ ಇತ್ತು, ಈಗ ಒಂದೇ ಸೀರಿಯಲ್ ನೇತಾಡ್ತಿದೆ, ರಾಮಾಚಾರಿ ಅನ್ನೋ ಒಂದು ಸೀರಿಯಲ್ ನೇತಾಡ್ತಿದೆ. ಅಂದಾಗ ನಿಮ್ಗೆ ಮನಸ್ಸಿಗೆ ನೋವಾಗುತ್ತೆ ಅಲ್ವಾ?
ಇದಕ್ಕೆ ಪರಿಹಾರ ಏನು ಸರ್?
ಏ ಇಲ್ಲ, ಅದು ಅವ್ರವ್ರು ಹುಡುಕ್ಬೇಕು, ಅದಕ್ಕೂ ನಮಗೂ ಸಂಬಂಧನೇ ಇಲ್ಲ.
ಅಲ್ಲ, ಒಬ್ಬ ಟೆಕ್ನಿಷಿಯನ್ ನೀವು ಇವಾಗ ಸತ್ಯದೇವತೆ ಒಂದು ಸಂಸ್ಥೆಯಿಂದ ನೀವು ಪ್ರೊಡ್ಯೂಸರ್ ಆಗಿದ್ದೀರಿ ಸರ್.
ಹೌದು,
ಒಬ್ಬ ಪ್ರೊಡ್ಯೂಸರ್ ಸೋಲ ಅದು ಏನದು ಸರ್ ರಾಮ್ಜಿ ವಿಚಾರದಲ್ಲಿ?
ಇಲ್ಲ ಇಲ್ಲ ಇಲ್ಲ, ಸೋಲು ಗೆಲುವು ಅಂತ ಹೇಳಕ್ಕಾಗಲ್ಲ. ಒನ್ ಟೈಮ್ ಒನ್ ಟೈಮ್ ಅಷ್ಟೇ ಅದು.
ಹೌದಾ?
ಅದನ್ನ ಸೋಲು ಗೆಲುವು ಅಂತ ನಾವು ಡಿಸೈಡ್ ಮಾಡೋಕ್ಕೆ ನಾನು ಅಷ್ಟು ದೊಡ್ಡವನು ಅಲ್ಲ, ಅದನ್ನ ಅಷ್ಟು ಜಡ್ಜ್ ಮಾಡಕ್ ಸಾಧ್ಯನೂ ಇಲ್ಲ.
ಹಾಂ ಓಕೆ
ಅಂತ ಬ್ರಿಲಿಯಂಟ್ ವ್ಯಕ್ತಿ ಅವರು. ಕತೆ ಕೂತ್ರೆ ಆ ಮನುಷ್ಯ. ನಾನು ರಾಮ್ಜಿ ಸರ್ಗೆ ಯಾವಾಗಲೂ ಹೇಳೋದು, ನಿಮ್ಮ ನಿಮ್ದ್ರಲ್ಲಿ ನಿಮ್ಮ ಸೀರಿಯಲ್ ಅಲ್ಲಿ ಆರ್ಟಿಸ್ಟ್ಗಳು ಯಾವತ್ತು ನೆಲದಲ್ಲಿ ಇರಲ್ಲ, ಆಡ್ತಾನೆ ಇರ್ತಾರೆ ಅಂತ.
ಹ್ಮ್
ಅಂತ ಅದ್ಭುತ ಕತೆಗಾರ, ಅಂತ ಒಳ್ಳೆ ಪ್ರೊಡ್ಯೂಸರ್.
ವಾವ್
ನಾನು ಸರ್ ನಾಳೆ ನನಗೆ ಹೆಲಿಕಾಪ್ಟರ್ ಬೇಕು ಅಂದ್ರೂ ಇಲ್ಲ ಅಂದ ಮಗ ಅಲ್ಲ ಅವರು. ಹಾ, ಎಷ್ಟು ಹೆಲಿಕಾಪ್ಟರ್ ಬೇಕು ಅಂತ ಕೇಳ್ತಾರೆ ಹೊರತು ಯಾಕೆ ಸುಭಾಷ್ ಅಂತ ಕೇಳಲ್ಲ. ಸರ್ ನನಗೆ ನಾಳೆ ಏಳು ಕ್ಯಾಮರಾ ಬೇಕು ಅಂತ ಹೇಳಿದ್ರೆ ಯಾವ ಪ್ರೊಡ್ಯೂಸರ್ ಆದ್ರೂ ಒಂದು ಸಣ್ಣ ಕ್ವಶನ್ ಕೇಳ್ತಾರೆ, ಏನಕ್ಕೆ ಏಳು ಕ್ಯಾಮರಾ, ಏನ್ ಮಾಡ್ತೀರಾ ಅದ್ರಲ್ಲಿ, ಹೆಂಗ್ ಶಾರ್ಟ್ ತೆಗಿತೀರಾ ಅಂತ ಕೇಳ್ತಾರೆ.
ಅಷ್ಟೇ.
ಸುಮ್ಮನೆ ಮಾತುಗಾದ್ರು ಸೊ ಏಳು ಸಾಕಾಗುತ್ತಾ ಅಂತ ಕೇಳ್ತಾರೆ ಅವರು.
ಹ್ಮ್
ಸಾಕಾ ಸುಭಾಷ್ ಅಂದ್ರೆ ಅವ್ರಿಗೂ ಗೊತ್ತು ಟೆಕ್ನಿಕಲ್ ಆಗಿ ಹೆಂಗ್ ಮಾಡ್ಬೇಕು ಅಂತ.
ಹೈದರಾಬಾದ್ಗೆ ಹೋದಾಗ ಹೈದರಾಬಾದಲ್ಲಿ ನಾವು ಶೂಟ್ ಮಾಡ್ತಿರ್ಬೇಕಾದ್ರೆ ರಾಮಜಿ ಫಿಲ್ಮ್ ಸಿಟಿಯಲ್ಲಿ ಪ್ರತಿ ಸೀರಿಯಲ್ದು ಇದಕ್ಕೆ ಎರಡೆರಡು ಡೈರೆಕ್ಟರ್, ಎರಡೆರಡು ಯೂನಿಟ್ ಇತ್ತು. ಗೀತಾಗೆ ಒಂದೇ ಯೂನಿಟ್, ಒಬ್ಬನೇ ಡೈರೆಕ್ಟರ್. ಎಲ್ರಿಗಿಂತ ಐದು ದಿನ ಮುಂಚೆ ನಾನೇ ಪ್ಯಾಕಪ್ ಮಾಡ್ಕೊಂಡು ಬಂದಿದ್ದೀನಿ. <laughs> ಅಷ್ಟು ಎಪಿಸೋಡ್ಗಳನ್ನು.
ಗೀತಾ ತುಂಬಾ ಸಂಕೀರ್ಣವಾದ ಕತೆ ಅಲ್ವಾ ಸರ್?
ತುಂಬಾ ಅದ್ಭುತ.
ನಾನು ಮಾಡಿದ್ದೀನಿ ಅದರಲ್ಲಿ.
ಯಾವ್ದು ಕ್ಯಾರೆಕ್ಟರ್ ಮಾಡಿದೆ?
ಅಲ್ಲಿ ಬಾಕ್ಸಿಂಗ್ ಸೀನು.
ಹೌದು, ನಾನೇ ಡೈರೆಕ್ಷನ್.
ಹ್ಮ್ ನೀವೇನೆ.
ನೀವೆಲ್ಲಿದ್ರಿ ಅಲ್ಲಿ? ನೀವು ಎಲ್ಲೆಲ್ಲ ಬಂದಿದ್ದೀರ ರೀ?
ನಾವು ಹೇಗೆ ನೆನ್ಪಿಟ್ಕೊಂಡಿರ್ತೀವಿ, ನೀವು ನಮ್ಮ ದೇವರು ಅಂದ್ರೆ ನೀವು ಅಣ್ಣಪ್ಪ ಈಗ ನಮ್ಗೆ
ಅಲ್ಲ, ಎಲ್ಲಿ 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 <laughs>
ಮರೆಯಂಗಿಲ್ಲ, ಗಡಿ ರಕ್ಷಕರು.
ಎಲ್ಲಿ ಎಲ್ಲಿ ಯಾವ್ದು?
ಆ ಇದು ಯಾವುದು ಏನು ಲಾಂಟನಿ ಕೋರ್ಟ್ ಎಲ್ಲ ಇದೆಯಲ್ಲ ಸರ್, ಅದು ನಮ್ಮ
ಆ ಹೌದೌದೌದು, ಇಲ್ಲಿ ಹೌದೌದು.
ಕೋರ್ಟ್ ಒಳಗಡೆ ಸ್ಪೋರ್ಟ್ಸ್ ಕ್ಲಬ್ ಅದ್ರ ಒಳಗಡೆ.
ಹಾ ಹಾ ಹಾ
ಅವಾಗಲೂ ನೋಡಿದೆ ನಿಮ್ಮ ಪ್ಯಾಟರ್ನ, ಏನು ಇಷ್ಟೊಂದು ಸೀರಿಯಸ್ ಮಾಡ್ತಿದ್ದಾರೆ ಅಪ್ಪ ಸೀರಿಯಲ್ಗೆ ಅಂತ ಅನ್ಕೊಂಡೆ ನಾನು ಅವತ್ತು.
ತುಂಬಾ ನಾನು ಹದ್ನಾಲ್ಕು ಗೇಮ್ಗಳನ್ನು ಮಾಡಿದ್ದೀನಿ ಅದರಲ್ಲಿ.
ಹೌದಾ?
ಹದ್ನಾಲ್ಕು ಗೇಮ್ಗಳು ಗೀತಾದಲ್ಲಿ ಆಡದ್ದು ಗೇಮ್ಗಳೇ ಇಲ್ಲ.
ಏ ಗೇಮ್ಗಳ
ನಾನು ಲಾಸ್ಟ್ ಲಾಸ್ಟಿಗೆ ಚಾನಲ್ ಜೊತೆ ಮತ್ತು ರಾಮ್ಜಿ ಸರ್ ಜೊತೆ ಜಗಳ ಆಡಿದ್ದೆ, ಸರ್ ಇದಕ್ಕೆ ಬಿಗ್ ಬಾಸ್ ಅಂತ ಹೆಸರಿಡಿ, ಗೀತಾ ಅಂತ ತೆಗೀರಿ ಅಂತ.
ಹಾಗಂತ ಹೇಳಿದ್ರಾ?
ಹಾ, ಹಂಗೇನೆ ಹೇಳಿದ್ದೆ. ಏನ್ ಎಷ್ಟು ಗೇಮ್ಸ್ ಎಷ್ಟು games, volleyball, football, kho kho, kabaddi, ಆಮೇಲೆ ರಿಲೇಗಳು, ಅದು ಇದು ಸ್ಪೋರ್ಟ್ಸ್ ಅಲ್ಲಿ two hundred metre, five hundred metre, badminton, ಏನೇನ್ ಗೇಮ್ಸ್ಗಳಿದೆ ಎಲ್ಲ ಆಡಿಸಿದ್ದೀನಿ. ಬಾಕ್ಸಿಂಗ್ ತುಂಬಾ ಹೆಸರು ಕೊಟ್ಟಿರೋದು ನನಗೆ ಬಾಕ್ಸಿಂಗ್ ಅದರಲ್ಲಿ.
ಬಾಕ್ಸಿಂಗ್ ನಾನು ಅದೇ ಎಪಿಸೋಡ್ ಅಲ್ಲಿ ನೋಡಿದ್ದು.
ಹಾ, ಅದರಲ್ಲಿ ತುಂಬಾ ಚೆನ್ನಾಗಿ ಒಳ್ಳೆ ಒಳ್ಳೆ ಇದು.
ಈಗ ಆ ಥರದ್ದು ಮತ್ತೆ ಆಗ್ಬೇಕಲ್ವಾ ಸರ್?
ಆ ಥರದ್ದು ಅಲ್ಲೇ ಆಗುತ್ತೋ ಇಲ್ವೋ ಗೊತ್ತಿಲ್ಲ.
ನಮ್ಗೆ
ನಂದು ಒಂದು ಆಸೆ ಇದೆ, ನನ್ನ ನನ್ನ ಪ್ರೊಡಕ್ಷನ್ ಅಲ್ಲಿ ಒಂದು ಅಂಥದ್ದೇ ಇದು ಕತೆ ಎಲ್ಲ ರೆಡಿ ಆಗ್ತಿದೆ.
ಸತ್ಯದೇವತೆಯಲ್ಲಿ ಆಗ್ಬೇಕಂತೀರಾ? ಕತೆ ಶುರು ಮಾಡಿದ್ದೀರಾ sir? So first day action cut ಹೇಳಿದ್ರಿ, ಆ ಸಂಭ್ರಮನ ನಾವು ಇವಾಗ ನಿಮ್ಮ ಜೊತೆ ನಾವು ಸೇರಿ ಅನುಭವಿಸಿದ್ವಿ, ಖುಷಿ ಆಯಿತು. ಮೊದಲನೇ ಶಾಟ್ ಇಡೋದು ಅದು ಯಾವತ್ತಿಗೂ ಲೈಫ್ ಲಾಂಗ್ ನೆನಪಲ್ಲಿ ಇರತಕ್ಕಂಥದ್ದು. ಅದು ನಿಮಗೆ ಇಲ್ಲಿವರೆಗೂ ಕರ್ಕೊಂಡು ಬಂದಿದೆ. ಅದಾದಮೇಲೆ ನಿಮಗೆ ಸಿಕ್ಕ ಬೇರೆ ಸೀರಿಯಲ್ಗಳೆಲ್ಲ ಹೇಗೆ ನಿಮ್ಮನ್ನ ಎಪಿಸೋಡ್ ಡೈರೆಕ್ಟ್ರಿಂದ ಸ್ವತಂತ್ರ ನಿರ್ದೇಶಕನ ಮಟ್ಟದವ್ರಿಗೆ ಹೆಂಗೆ ಕರ್ಕೊಂಡು ಬಂತು?
ಅದೇ ವಿನೋಣ್ಣನ ಜೊತೆ ಅದಾದ್ಮೇಲೂ ಆಕ್ಷನ್ ಕಟ್ ನಿಹಾರಿಕಾ, ಆಮೇಲೆ ನಿನ್ನೊಲ್ಮೆಯಿಂದಲೇ, ಆಮೇಲೆ ಜಾನಕಿ ರಾಘವ, ಆಮೇಲೆ ಚಿಟ್ಟೆ ಹೆಜ್ಜೆ, ಆ ಆಮೇಲೆನೂ ನಾನು ಅವ್ರ ಜೊತೆನೇ ಸ್ವಲ್ಪ ಎಪಿಸೋಡ್ ಡೈರೆಕ್ಟರ್ ಆಗಿ ಎಲ್ಲ ಮಾಡ್ತಾ ಇದ್ದೆ.
ಹಾಂ ಹ್ಞೂ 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 ಹ್ಞೂ
ಅದಾದ್ಮೇಲೆ ಇಂಡಿಪೆಂಡೆಂಟ್ ಆಗಿ ಸಿಕ್ಕಿರೋದು ನನ್ನ ರಾಮ್ಜಿ ಅವ್ರು ಕರೆದು ಮಂಗಳಗೌರಿ ಕೊಟ್ಟಿದ್ದು ನನಗೆ.
ಮಂಗಳಗೌರಿ ಅಷ್ಟೊಂದು ಫೇಮಸ್ ಯಾಕೆ ಸರ್?
ಮಂಗಳಗೌರಿ ಕತೆ ಹಂಗಿದೆ, ಪುಟ್ಟಗೌರಿಯಿಂದ ಟ್ರಾನ್ಸ್ಫರ್ ಆಗಿರುವಂತ ಕತೆ ಅದು.
ಹಾಂ, ಏನಕ್ಕೆ ಹಂಗೆ ಮಾಡಿದ್ರಿ?
ಪುಟ್ಟಗೌರಿಲೇ ಅಷ್ಟು ಹೆಸರು ಇತ್ತು ಅದಕ್ಕೆ.
ಹ್ಞೂ ಹಾಂ
ಆದ್ರೆ ಟಿ ಆರ್ ಪಿ ನೀವು ಕೇಳಿದ್ರೆ ಬೆಚ್ಚಿ ಬೀಳ್ತೀರಿ, ಇಪ್ಪತ್ತೆರಡು, ಹದಿನೆಂಟು, ಹದಿನೇಳು, ಹದಿನೆಂಟು, ಹದಿನೇಳು. ಈಗಿನ ಚಾನಲ್ ಅಲ್ಲಿ ಏಳು ಎಂಟು ತೆಗೆಯೋದೇ ದೊಡ್ಡ ಕೆಲಸ.
ಅಷ್ಟೇ. ಹ್ಞೂ
ಆವಾಗೆಲ್ಲ ಹದಿನೆಂಟು, ಹದಿನೇಳು. ನಾನು ಮಂಗಳಗೌರಿ ಮಾಡ್ಬೇಕಾದ್ರೆ ಹದಿನೈದು, ಹದಿನಾಲ್ಕು, ಹದಿನೈದು, ಹದಿನಾಲ್ಕು, ಹದಿನೈದು, ಹದಿನಾಲ್ಕರಲ್ಲಿ ಒಂಬತ್ತು ತಿಂಗಳು ಲೀಡ್ ಮಾಡಿದ್ದೀನಿ ನಾನು.
ಹದಿನೆಂಟದ ಹದಿನೈದು ಹದಿನಾಲ್ಕು ಹದಿನ ಹದಿಮೂರರಲ್ಲಿ ಒಂಬತ್ತು ತಿಂಗಳು ಇದು ಮಾಡಿದ್ದೀನಿ. ಆಮೇಲೆ ಮಂಗಳಗೌರಿದ್ದು ಚಾಮುಲಿತ ಬಂತು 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 ಬಂತು, ಆಮೇಲೆ ನಿಂತೋಯ್ತು.
ಅದು ಸಕ್ಸಸ್ಗೆ ಏನ್ ಕಾರಣ?
ಆರ್ಟಿಸ್ಟು ನೋಡ್ತಿರುವ ರೀತಿ, ಕತೆ ಕತೆ ಬೇರೆ ಏನೂ ಅಲ್ಲ, ಕತೆ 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 ಕತೆ.
ಆ ಕಥೆನ ಯಾರು ಡೈರೆಕ್ಟ್ ಮಾಡಿದ್ರು ಅಷ್ಟು ಬರ್ತಿತ್ತ ಟಿ ಆರ್ ಪಿ?
ಯಾರು ಮಾಡ ಅಂದ್ರೆ ಅದು ಗೊತ್ತಿಲ್ಲ, ಬಟ್ ಯಾರು ಮಾಡಿದ್ರು ಅನ್ನೋದಕ್ಕಿಂತ ಜಾಸ್ತಿ ಆಗಿ ಪೋಟ್ರೆ ಮಾಡೋದು.
ಹಾ, ಅದನ್ನ ಕೇಳಿದೆ ನಾನು. ಹ್ಮ್
ಈಗ ಆ ಕಥೆನೊಂದು ಪೋಟ್ರೆ ಮಾಡೋದಿದೆಯಲ್ಲ, ಅದು ತುಂಬಾ ಇಂಪಾರ್ಟೆಂಟ್.
ನೀವು ಓದ್ಕೊಂಡ್ಬಿಡ್ತೀರಾ ಸರ್ ಕತೆನ?
ಓ, ನಾನ್ ಸಿಕ್ಕಾಪಟ್ಟೆ ಓದೋದು ಜಾಸ್ತಿ ಓದ್ತೀನಿ ನಾನು. ನಾನು ರಾತ್ರಿ ಮಲಗೋದೇ ಒಂದು ಹನ್ನೊಂದು ಹನ್ನೆರಡು ಒಂದು ಗಂಟೆ ಎಲ್ಲ ಆಗುತ್ತೆ.
ಹಾ,
ಅವತ್ತಿದ್ದು ಶೆಡ್ಯೂಲ್ ಓದ್ತೀನಿ, ಬೆಳಿಗ್ಗೆ ಐದು ಗಂಟೆ ಎದ್ದು ಎಗೇನ್ ಓದ್ತೀನಿ.
ಓ
ಸೆಟ್ಟಿಗೆ ಎಲ್ರಿಗಿಂತ ಮುಂಚೆ ಹೋಗೋ ಮನುಷ್ಯನೇ ನಾನು. ಏಳು ಗಂಟೆಗೆ ಸೆಟ್ಟಲ್ಲಿ ಇರ್ತೀನಿ, ಅವಾಗ ಇನ್ನೊಮ್ಮೆ ಓದ್ತೀನಿ, ಆರ್ಟಿಸ್ಟ್ ಜೊತೆಗೆ ಇನ್ನೊಮ್ಮೆ ಓದ್ತೀನಿ. ಒಂದು ಸೀನ್ ಪೇಪರ್ನ ನಾಲ್ಕೈದು ಸಲ ಓದ್ತೀನಿ ನಾನು.
ವಾವ್.
ಅದಿಲ್ಲದೆ ನಾನು ಸೆಟ್ಟಿಗೆ ಹೋಗಿದ್ದು ಇತಿಹಾಸನೇ ನಂಗೆ ಗೊತ್ತಿಲ್ಲ. ಓದದೆ ನಾನು ಒಂದು ದಿನ ಸೆಟ್ಟಿಗೆ ಕಾಲಿಟ್ಟಿರೋ ಇತಿಹಾಸ ನಂಗೆ ಗೊತ್ತಿಲ್ಲ.
ಇದು ಯಾರ ಪ್ಯಾಟರ್ನು ಈ ಟೈಪು?
ನಂದೇ.
ಅರೇ, ಯಾವಾಗ ರೂಢಿಸ್ಕೊಂಡ್ರಿ ಇದನ್ನ?
ನನಗೆ ನಾನು ಅಂದ್ರೆ ನನಗೆ ಓದೋದಂದ್ರೆ ವಿದ್ಯಾರ್ಥಿ ಜೀವನದಲ್ಲಿ ಓದೋದು ನನ್ಗೆ ಇಷ್ಟ ಇರಲಿಲ್ಲ. ದೇವರು ಅದೇ ಏನೋ ಹೇಳ್ತಾರಲ್ಲ, ಎಲ್ಲಿ ಬಿಟ್ರು ವಿದ್ಯೆ ಬಿಡಲ್ಲ, ಸರಸ್ವತಿ ಬಿಡಲ್ಲ ಅನ್ನಂಗೆ ಬಿಟ್ಟೇ ಇಲ್ಲ ನನ್ನ.
ಹ್ಮ್
ಈಗ ಓದೋ ಟೈಮಲ್ಲಿ ಓದಿಲ್ಲ ನನ್ನ ಮಗನಿಗೆ, ಈಗ ಕುತ್ಕೊಂಡು ಓದು ಓದು. ನನ್ ಎಲ್ರ ಕೈಯಲ್ಲಿ ನೀನು ಚಾಲೆಂಜ್ ಹಾಕೋದು, ಯಾರ ಕೈಗೆಲ್ಲ ಹಾಕೊಂಡ್ ಬಂದ್ಯಲ್ಲ ನೀನು, ಹೌದ್ರಿ ನಾನು ಸರ್ಟಿಫಿಕೇಟ್ ಹಿಡಿಯಲ್ಲ, ಹೌದ್ರಿ ನಾನು ಹಂಗ್ ಮಾಡಲ್ಲ, ಆ ನಾನು ಚಪ್ಪಲಿ ಯಾರಿಗೂ ಹಂಗೆ ಹೋಗಲ್ಲ, ನಾನು ಇಂಟ್ರಿಗೆ ಹೋಗಲ್ಲ ಅಂತ ಎಲ್ಲ ಹೇಳ್ದಲ್ಲ. ಈ ಓದು ಕುತ್ಕೊಂಡು ಬರೆಯೋನೊಂದು ಬರ್ದೇ ಇರ್ತಾರೆ ರೀ, ಅದ್ರ ಜೊತೆ ಊಟ ಕೊಡ್ತಾ ಇರ್ಬೋದು ನನಗೆ, ಆದ್ರೆ ಪನಿಷ್ಮೆಂಟ್ ತರ ನೀನು ಓದು, ಓದ್ಲೇಬೇಕು ನೀನು ಅನ್ನಂಗೆ. ಸೊ ಆದ್ರೆ ಆ ಓದಿದ ಜೊತೆ ನನ್ಗೆ ಹೆಸರು ಮತ್ತು ಹಣನೂ ಕೊಡ್ತಾ ಇದೆ.
ಅಲ್ವಾ ಸರ್, ಓದ್ಲೇಬೇಕು ಸರ್ ನೀವು.
ಹೌದು, ಮಿನಿಮಮ್ ಓದ್ಲೇಬೇಕು, ಮ್ಯಾಕ್ಸಿಮಮ್ ಓದ್ಲೇಬೇಕು. ಇಲ್ಲಾಂದ್ರೆ ನಿಮ್ಗೆ ಉಟ್ಕೊಳ್ಳಲ್ಲ, ಕತೆ ಉಟ್ಕೊಳ್ಳಲ್ಲ. ನೋಡ್ಬೇಕು, ಅಂದ ಚಂದ ನೋಡ್ಬೇಕು, ಒಬ್ಬ ವೀಕ್ಷಕನಾಗ್ಬೇಕು, ಒಬ್ಬ ಮಗು ಆಗ್ಬೇಕು, ಒಬ್ಬ ಕ್ರೂರಿ ಆಗ್ಬೇಕು ಡೈರೆಕ್ಟ್ರು, ಒಬ್ಬ ತಾಯಿ ಆಗ್ಬೇಕು, ತಂದೆ ಆಗ್ಬೇಕು, ಒಬ್ಬ ಎಲ್ಲನೂ ಆಗ್ಬೇಕು ಅವ್ರು. ಆವಾಗ ಮಾತ್ರ ಏನಾದ್ರು ಮಾಡೋಕ್ಕಾಗೋದು.
ಮತ್ತು ಕೆಲವರು ಪ್ಯಾಟರ್ನ್ ನೋಡಿದ್ರೆ ಏ ಸೀನ್ ಪೇಪರ್ ತಗೊಂಬರೋ,
ಅಲ್ಲ ಅದು ಇರುತ್ತೆ ಅವರು, ಅಂದ್ರೆ ಅವು ಈಸಿ ಪ್ಯಾಟರ್ನ್ ಇರ್ಬೋದೇನೋ, ಅವು ಗೊತ್ತಿಲ್ಲ ಅದು ನನಗೆ.
ಅದು ಆ ಪ್ಯಾಟರ್ನ್ ಅದು ಸಕ್ಸಸ್ ಆಗತ್ತಾ ಅಂತ ಕೇಳ್ತೀರಾ ಸರ್? ಸಕ್ಸಸ್ ಆಗತ್ತಾ ಅಂತ ನಾನು ಕೇಳ್ತೀನಿ. ಯಶಸ್ವಿ ಆಗತ್ತಾ ಅದು?
ನನ್ ನನ್ ನನಗೆ ಬೇರೆಯವ್ರ ಬಗ್ಗೆ ದಯವಿಟ್ಟು ಅಲ್ಲ, ನಾನು ನೋಡಿ ಇಲ್ಲ, ನಾನು ಅಂಥವ್ರು.
ಅಲ್ಲಲ್ಲ, ಹಂಗಲ್ಲ, ಆ ಥರ ಮಾಡಿದ. ಹಾಂ,
ನನಗೆ ಫ್ರೆಂಡ್ ಸರ್ಕಲ್ ನೋಡಿ, ಒಂದು ಬೆರಳು ಕೈ ಅಷ್ಟು ಮಾತ್ರ ನನಗೆ, ಇಷ್ಟು ಮಾತ್ರ ಫ್ರೆಂಡ್ ಸರ್ಕಲ್.
ನಾನು ಕೇಳ್ತಿರೋದು ಸಕ್ಸಸ್ ಫಾರ್ಮುಲಾ ಸರ್, ಅದಕ್ಕೆ ಕೇಳಿದೆ.
ಅದನ್ನೇ ಹೇಳಿದ್ದು, ನನಗೆ ಬೇರೆಯವ್ರದ್ದು ಪ್ಯಾಟರ್ನ್ ಗೊತ್ತಿಲ್ಲ, ನನ್ನ ಪ್ಯಾಟರ್ನ್ ಅಲ್ಲಿ ನನಗೆ ಸಕ್ಸಸ್ ಕಂಡು.
ಸೊ ನಾ ಮಂಗಳಗೌರಿ ಅಲ್ವಾ ಸರ್?
ಹೌದು,
ಅದು ಎಷ್ಟು ವರ್ಷ ಮಾಡಿದ್ವಿ ಸರ್?
ಅದೊಂದು ನಾಲ್ಕೈದು ವರ್ಷ ಮಾಡಿದ್ದೀನಿ ನಾನು.
ಸರ್ ನಾಲ್ಕೈದು ವರ್ಷ ಒಂದೇ ಸೀರಿಯಲ್, ಅದೇ ಕಲಾವಿದರು, ಬೇಜಾರಾಗ್ಲಿಲ್ವಾ?
ಅದೇ ಕಲಾವಿದರು, ಒಬ್ಬನೇ ಒಬ್ಬ ಕಲಾವಿದ ಚೇಂಜ್ ಆಗಿಲ್ಲ ರೀ ಅಂದ್ರಲ್ಲಿ. ನಾನು ಬಿಡೋ ತನಕ ಮಂಗಳಗೌರಿನೂ ನಾನು ಆ ಒಂದು ಸಾವಿರನೇ ಎರಡು ಸಾವಿರದ ಎಪಿಸೋಡ್ಗೆ ಬಿಟ್ಟಿರೋದು, ಅಲ್ಲಿ ತನಕ ಒಬ್ಬನೇ ಒಬ್ಬ ಕಲಾವಿದ ಚೇಂಜ್ ಆಗಿಲ್ಲ.
ಅಷ್ಟು ಸ್ಕಿಪ್ ಆಗಿ ನೆಕ್ಸ್ಟ್ ನಾನು ಗೀತಾ ಮಾಡ್ದಲ್ಲ, ಅದರಿಂದ ಇದಕ್ಕೆ ಜಂಪ್ ಆದೆ. ಅದು ಆಮೇಲೆ ಒಂದು ಸ್ವಲ್ಪ ಹೋಯ್ತು, ಆಮೇಲೆ ನಿಂತು ಹೋಯ್ತು ಮಂಗಳಗೌರಿ. ಗೀತಾನು ಅಷ್ಟೇ ಏಳ್ನೂರು ಏಳ್ನೂರ ಐವತ್ತು ಎಂಟುನೂರು ಎಪಿಸೋಡ್ ತನಕ ಮಾಡಿದ್ದೀನಿ. ಒಬ್ಬನೇ ಒಬ್ಬ ಕಲಾವಿದ ಚೇಂಜ್ ಆಗಿರಲಿಲ್ಲ. ಅಲ್ಲೂ ಅಷ್ಟೇ. ಆಮೇಲೆ ನಾನು ಬಿಟ್ಟೆ. ಆಮೇಲೆ ಒಂದು ಮುನ್ನೂರು ಎಪಿಸೋಡ್ ಹೋಯ್ತು, ಟಕ್ ಅಂತ ನಿಂತು ಬಿಡ್ತದೆ. ಆಮೇಲೆ ಕೆಂಡ ಸಂಪಿಗೆ ಬಂದೆ. ಕೆಂಡ ಸಂಪಿಗೆಯಲ್ಲೂ ಒಬ್ಬನೇ ಒಬ್ಬ ಕಲಾವಿದ ಚೇಂಜ್ ಆಗಿಲ್ಲ. ನಾನು ಬಿಟ್ಟಾದ್ಮೇಲೆ ಹೀರೋಯಿನೇ ಚೇಂಜ್ ಆಗ್ಬಿಟ್ಲು ಪಾಪ. ಇದೆಲ್ಲ ಇದೆ ಪಾಪ. ತುಂಬಾ ಚೆನ್ನಾಗಿದೆ ಜರ್ನಿ ಎಲ್ಲ, ಬ್ಯೂಟಿಫುಲ್.
ನೀವು ಯಾಕೆ ಎಲ್ಲ ಬಿಟ್ಟ ಬಿಡ್ತ? ನನ್ನ ಪ್ರಶ್ನೆ ಇತ್ತು, ನೀವು ಏನಾದ್ರು ಕೇಳಿದ್ರೆ ಹೇಳ್ತೀನಿ ಅಂತ ಹೇಳಿದ್ರಲ್ಲ, ಅದಕ್ಕೆ ಕೇಳೇ ಬಿಡ್ತೀನಿ. ಆ, ಆ ಸೀರಿಯಲ್ ಒಂದಷ್ಟು ಬಿಟ್ಟು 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 ಬೇರೆ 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 ಸೀರಿಯಲ್ಗಳಿಗೆಲ್ಲ ಯಾಕೆ ಬರ್ತಾ ಇದ್ದೀರಾ?
ಇಲ್ಲ, ನನಗೆ ಆಫರ್ ಕೊಡ್ತಿರೋದು, ನಾನು ಬಿಡೋದಲ್ಲ ಅದು. ಚಾನಲಿಂದಲೇ ಆಫರ್ ನನಗೆ ಕೊಡೋದು.
ಹೌದಾ ಸರ್?
ಹೌದು ಸುಭಾಷ್, ಇದು ಇದಾದ್ಮೇಲೆ ರಾಮ್ಜಿ ಅವರು ಹೇಳಿದ್ದು ಗೀತಾ ಮಾಡಿ ಅಂತ.
ಹಾ,
ಗೀತಾ ನನಗೆ ಸಾಕು ಅಂತ ಅನಿಸ್ತು, ನನಗೇನು ಅನ್ಸಿರೋದು.
ನಿಮ್ಗೆ ಅನ್ಸುತ್ತಾ ಸರ್?
ಯಾಕೆ ಅಂದ್ರೆ ನನ್ನ ಫ್ಯಾಮಿಲಿ ಜೊತೆ ನಾನು ಟೈಮ್ ಕೊಟ್ಟಿರ್ಲಿಲ್ಲ.
ಅಷ್ಟು ಕಷ್ಟ ಆಗ್ತಿದ್ದ ಶೂಟಿಂಗ್ ಜಾಸ್ತಿ ಇರ್ತಿದ್ರ ಅಲ್ಲಿ?
ತುಂಬಾ ಅಂದ್ರೆ ತುಂಬಾ ಹೆಂಡತಿ ಮಕ್ಕಳು, ನನ್ನ ಮಗಳು ಎಲ್ಲ ತುಂಬಾ ಮಿಸ್ ಮಾಡ್ಕೊಂಡ್ಲು.
ಹಾ,
ಅಪ್ಪ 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 ಅನ್ನೋದನ್ನ. ನಾನು ಹೋದಾಗ ಮಲಗಿರ್ತಾಳೆ, ನಾನು ಬಂದಾಗ ಇದಿರ್ತಾಳೆ. ಆ ಆಮೇಲೆ ನನ್ನ ಹೆಂಡತಿನೂ ತುಂಬಾ ಮೂಡಿ ಆಗ್ತಾ ಬಂದ್ಲು. ಅವಳು ಹೆವಿ ಆಕ್ಟಿವ್ ಹುಡುಗಿ ನನ್ನ ಹೆಂಡತಿ.
ಅಯ್ಯ, ಹಾ,
ಅವಳು ಒಂಥರ ಮೂಡಿ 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 ಆಗ್ತಾ ಬಂದ್ಲು.
ನೀವು ಅಬ್ಸರ್ವ್ ಮಾಡ್ತಾ ಇದ್ರಾ?
ಹಾ, ನಾನು ನನ್ಗೆ ಅದೊಂದು ತುಂಬಾ ಸ್ಟ್ರಾಂಗ್ ಇದೆ ನನಗೂ ನನ್ನ ಮಗಳಿಗೆ.
ಹೌದಾ?
ಅಬ್ಸರ್ವೆನ್ಸ್ ಸಿಕ್ಕಾಪಟ್ಟೆ.
ಹಾ,
ನಂಗೆ ಗೊತ್ತಾಯ್ತು ಆ ನಾನು ಏನೋ ತಪ್ಪು ಮಾಡ್ತಿದ್ದೀನಿ ಅಂತ.
ಓ,
ನನಗೆ ಮಂಜುನಾಥ್ ಹೆಗಡೆ ಇದ್ದಾರಲ್ಲ ಆರ್ಟಿಸ್ಟ್, ಅವ್ರು ಒಂದಿನ ಹೇಳಿದ್ರು, ಇದೊಂದು ಇದು ಕಾಯಿಲೆ ಅದು ನಮ್ಗೆ, ಆ ನಾವು ಹಾ ವರ್ಕಹಾಲಿಕ್, ಹೌದು ಏನೋ ಅವ್ರು ಅವರು ಅದನ್ನೇ ಹೇಳಿದ್ರಪ್ಪ, ವರ್ಕಹಾಲಿಕ್ ಅದು ಕಾಯಿಲೆ ನಮ್ಗೆ, ಜಾಸ್ತಿ ಇದು ಮಾಡಕ್ ಹೋಗ್ಬೇಡಿ, ಕಲ್ಕೊಂಡ್ಬಿಡ್ತೀರಿ ಎಲ್ಲಾನು, ಹಂಗೆ ಹಿಂಗೆ ಅಂತ ಹೇಳಿ.
ಹಾ ಹೌದು. ಹ್ಮ್, ವರ್ಕೋಹಾಲಿಕ್ ಅಂತಾರ, ವರ್ಕೋಹಾಲಿಕ್. ಓ ಓ,
ಅವಾಗ ನನಗೆ ಅನಿಸಿದ್ದು ಒಂದೇ, ಆ ಹಿಂಗೆ ಹಿಂಗೆ ಆಯ್ತು, ನಾನು ಸ್ವಲ್ಪ ಟೈಮ್ ಕೊಡ್ಬೇಕು ಅಂತ ನಾನು ಪರ್ಟಿಕ್ಯುಲರ್ ಆಗಿ ನಾನೇ ಹೇಳ್ಬಿಟ್ಟು ಆ ಗೀತಾನ ಬಿಟ್ಬಿಟ್ಟೆ. ಆ ಹಿಂಗೆ ಹಿಂಗೆ ಒಂದ್ ತಿಂಗಳೂ ಇರ್ಲಿಲ್ಲ ರೀ. ಆವಾಗ J D sir Colors Kannada ಅವ್ರಿಗೆ ನನ್ನ ಮೇಲೆ ಒಂದು ತುಂಬಾ ನಂಬಿಕೆ. ಜೆ ಡಿ ಸರ್ಗೆ ಕಲರ್ ನನ್ನನ್ನು ಇವತ್ತು ನಾನು ಹೇಳ್ತೀನಲ್ಲ, ಒಬ್ಬ ಡೈರೆಕ್ಟರ್ ಅಂತ ಪ್ರೂವ್ ಮಾಡಿದ್ದೆ ಆ ಮನುಷ್ಯನೇ ನಾನು, ಪುನೀತ್ ಸರ್ ಮತ್ತು ಜೆ ಡಿ ಸರ್. ಅವ್ರು ನನ್ನ ಮೇಲೆ ಒಂದು ತುಂಬಾ ಕಾನ್ಫಿಡೆಂಟ್. ಸುಭಾಷ್ ಏನ್ ಮಾಡ್ತಿದ್ದೀರಾ ಸರ್, ಹಿಂಗೆ ಹಿಂಗೆ ರೆಸ್ಟ್ ಮಾಡಿದೆ. ಯಾವನ್ ಹೇಳಿದ್ ನಿಮ್ಗೆ ರೆಸ್ಟ್ ಮಾಡಕ್ಕೆ? ರೆಸ್ಟ್ ಮಾಡಕ್ಕೆ ದಿನ ಇದೆ, ಬನ್ನಿ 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 ಕೆಂಡ ಸಂಪಿಗೆ ಮಾಡ್ಕೊಂಡು ಹೋಗಿ ಅಂತ. ಎರಡು ಮಾತಾಡಿಲ್ಲ, ಬಂದು ಕೆಂಡ ಸಂಪಿಗೆ ಮಾಡಿದೆ. ಅನುಬಂಧ ಅವಾರ್ಡ್ ಬಂತು. ಅನುಬಂಧ ಅವಾರ್ಡ್ ಬಂದಾಗ ನನ್ಗೆ ಅನಿಸ್ತು, ನಾನು ಯಾಕೆ ಇನ್ನೂ ಡೈರೆಕ್ಷನ್ ಮಾಡ್ಬೇಕು, ಪ್ರೊಡ್ಯೂಸ್ ಮಾಡ್ತೀನಿ.
ಏನದು ಅನುಬಂಧ ಅವಾರ್ಡ್ ಅಂದ್ರೆ?
ಇದು ಕಲರ್ಸ್ ಕನ್ನಡದ ಒಂದು ಹಬ್ಬ ಅದು.
ಹಬ್ಬ. ಹ್ಮ್
ಈಗ ದೊಡ್ಡ ಮೀಡಿಯಾ ಇದು ಹಿರಿತೆರೆಗೆ ರಾಜ್ಕುಮಾರ್ ಸರ್ ಅವ್ರದ್ದು ಮನೆ ಹೆಂಗೆ ದೊಡ್ಡ ಮನೆನ, ನಮ್ಮ ಕಿರಿತೆರೆ ಕಲಾವಿದರಿಗೆ ಅಥವಾ ಟೆಕ್ನಿಷಿಯನ್ಗೆ ಇದು ದೊಡ್ಡ ಮನೆ ಕಲರ್ಸ್ ಕನ್ನಡ.
ಅಲ್ಲಾಗ್ತಿರುವಂತ ಒಂದು ಹಬ್ಬ ಅದು. ಅಲ್ಲಿ ಹಬ್ಬದಲ್ಲಿ ಅವರವರದ್ದು ಒಂದು ಆ ಕೆಟಗರಿಗಳಲ್ಲಿ ಯಾರ್ಯಾರು ಇದು ಮಾಡ್ತಾರೆ, ಸಾಧನೆಗಳನ್ನು ಮಾಡಿದ್ದಾರೆ, ಅವ್ರಿಗೊಂದು ಅವಾರ್ಡ್ ಕೊಡ್ತಾರೆ. ನನಗೆ ಗುರು ಟು ಸಿನಿಮಾ ನೋಡಿದ್ದೆ ನಾನು, ಇಂಗ್ಲಿ ಹಿಂದಿಯಲ್ಲಿ ನೀವು ಗುರು ಟು ನೀವು ನೋಡಿರ್ತೀರ.
ಹ್ಮ್.
ಅದರಲ್ಲಿ ಅವ್ರು ಅಮಿತಾಬ್ ಬಚ್ಚನ್ ಸರ್ದು ಒಂದು, ಅಮಿತಾಬ್ ಇವರು ನಮ್ಮ ಧೀರೂಭಾಯಿ ಅಂಬಾನಿ ಅವ್ರದ್ದು ಒಂದು ಸ್ಟೋರಿ ಇದೆ. ಅದರಲ್ಲಿ ಅವರು ಪ್ರಮೋಷನ್ ಸಿಗ್ತಂತೆ, ಅವ್ರು ಕ್ಲರ್ಕ್ ಆಗಿದ್ದಾಗ ಏನೋ ಅವ್ರಿಗೆ ಅದು ಪ್ರಮೋಷನ್ ಸಿಗ್ತಂತೆ. ಪ್ರಮೋಷನ್ ಸಿಕ್ತ ನೆಕ್ಸ್ಟ್ ಡೇನೆ ಕ್ಯಾಪ್ ಇಟ್ಟು ಅವ್ರು ರಿಸೈನ್ ಕೊಟ್ಬಿಟ್ರಂತೆ. ಯಾಕೆ ಅಂದ್ರೆ ಈ ನಾನು ಅವರೊಂದು ಇದು ಮಾಡಿದ್ದು ಏನಂತ ಹೇಳಿದ್ರೆ, ಆ ಒಂದು ಎಕ್ಸ್ಪೋರ್ಟ್ ಆಗ್ಬೇಕಿತ್ತಂತೆ, ರಫ್ತು ಇದು ಆಗ್ಬೇಕಾದ್ರೆ ಅದು ಹೋಗ್ತಿರ್ಲಿಲ್ಲ ಅಂತ ಇವ್ರು ಕೊಟ್ಟಿರೋ ಐಡಿಯಾಕ್ಕೆ ಹೋಗಿರೋದಂತೆ. ಅದಕ್ಕೆ ಇವ್ರಿಗೆ ಪ್ರಮೋಷನ್ ಕೊಟ್ರು. ಪ್ರಮೋಷನ್ ಕೊಟ್ಟರು ನೆಕ್ಸ್ಟ್ ಡೇನೆ ಕ್ಯಾಪ್ ಇಟ್ರು. ನನ್ಗೂ ಹಂಗೆ ಅನ್ಸ್ಬಿಡ್ತು, ನಾನು ಉತ್ತಮ ಡೈರೆಕ್ಟ್ರು ಅಂತ ನನಗೆ ಪ್ರಮೋಷನ್ ಕೊಟ್ರು, ನಾನೇ ಯಾಕೆ ಇನ್ನು ಉತ್ತಮ ಡೈರೆಕ್ಟರ್ನ ಇನ್ನೊಬ್ರ ಹತ್ರ ಮಾಡಲಿ, ನಾನೇ ಪ್ರೊಡಕ್ಷನ್ ಮಾಡ್ತೀನಿ ಅಂತ.
ಓ, ಎಸ್ ಎಸ್ ಎಲ್ ಸಿ ಓದಿದ್ಮೇಲೆ ಕಾಲೇಜ್ಗೆ ಹೋಗ್ಬೇಕು, ಮತ್ತೆ ಎಸ್ ಎಲ್ ಸಿ ಬರಬಾರ್ದು, ರ್ಯಾಂಕ್ ಹೋಲ್ಡರ್ ಆದ್ರು ಅಂತ
ಹೌದು, ಅದಕ್ಕೋಸ್ಕರ ನಾನು ಜೆ ಡಿ ಸರ್ಗೆ ಡೈರೆಕ್ಟ್ ಹೇಳಿದೆ, ಇಲ್ಲ ಸರ್ ನಾನು ಇನ್ ಮುಂದೆ ಇನ್ನೊಬ್ರು ಪ್ರೊಡಕ್ಷನ್ ಅಲ್ಲಿ ಆಕ್ಷನ್ ಕತೆ ಹೇಳಲ್ಲ, ಬೇಕಾದ್ರೆ ನಿಮ್ಮ ಇದಕ್ಕೋಸ್ಕರ ಬಂದು ಬೇಕಾದ್ರೆ ಹೇಳ್ಬಿಡ್ತೀನಿ, ನಿಮ್ಮ ಮಾತಿಗೆ ವಿಶ್ವಾಸಕ್ಕೆ ಅದು ಎಷ್ಟು ಎಪಿಸೋಡ್ ಮಾಡ್ಕೊಡು ಅಂತ ಹೇಳಿ ನಾನು ಮಾಡ್ಕೊಡ್ತೀನಿ.
ವಿಶ್ವಾಸಕ್ಕೆ.
ಬಟ್ ನಾನು ಪರ್ಮನೆಂಟ್ ಆಗಿ ಮಾಡಲ್ಲ, ನಂದೇ ಪ್ರೊಡಕ್ಷನ್, ನಿಮ್ಗೆ ನನ್ನ ಮೇಲೆ ವಿಶ್ವಾಸ ಇದ್ರೆ ಕೊಡಿ ಅಂತ ಹೇಳಿ. ಆಯ್ತು ಹಂಗಂದ್ರೆ ಕೆಂಡ ಸಂಪಿಗೆ ಬಿಟ್ಟೆ. ಸಂಪಿಗೆ ನಾನು ಅವಾಗ್ಲೂ ಪರ್ಟಿಕ್ಯುಲರ್ ರೀಸನ್ ಏನಂತಂದ್ರೆ ನನ್ನ ಹೆಂಡತಿ ಮಕ್ಕಳ ಹತ್ರ ಇರಬೇಕು, ಒಂದ್ ಸ್ವಲ್ಪ ಟೈಮ್ ಕೊಡ್ಬೇಕು ಅನ್ನೋ ಉದ್ದೇಶ. ಒಂದ್ ತಿಂಗಳು ಏನಿದ್ದೆ ಸಾಕು, ರೆಸ್ಟ್ ಮಾಡಿದ್ ಸಾಕು, ಪ್ರೊಡಕ್ಷನ್ ಮಾಡಿ ನಾಳೆಯಿಂದ ಅಂದ್ಬಿಟ್ಟು. ಶಾಂತ ಪಾಪ, ಗೊತ್ತಿಲ್ಲ ಗುರಿ ಇಲ್ಲ ಏನಿಲ್ಲ, ಪ್ರೊಡಕ್ಷನ್ ಅಂದ್ರೆ ಗೊತ್ತೇ ಇಲ್ಲ ನನ್ಗೆ ಆಕ್ಚುಲಿ ಪ್ರೊಡ್ಯೂಸ್ ಇದ್ರಲ್ಲಿ.
ಸೂಪರ್.
ಆಯ್ತು ಸರ್ ಅಂದೆ, ಆಯ್ತು ಡನ್ ಅಂದೆ, ಪ್ರೊಡಕ್ಷನ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಪ್ರಾಜೆಕ್ಟ್ ನೋಡೋಣ ಸುಭಾಷ್ ಅದಕ್ಕೆ ರೆಡಿ ಆಗಿರಿ ಅಂತ ಹೇಳಿದ್ದಾರೆ, ನೋಡೋಣ.
ಇನ್ನು ಬಳಂಜಿ ಅವ್ರ ಹತ್ರ ನೀವು ಹೇಳಿದ್ರಿ ಫಸ್ಟ್ ಡೇ ಹೋಗ್ತೀರಿ, ಆ ಡೈಲಾಗ್ ಕೇಳಿಸ್ಕೊಳ್ತೀರಿ, ಏನೋ ಎಷ್ಟು ತಗೊಂಡೆ ರೋಲ್ ಗೋಲ್ಡ್ ಅದೆಲ್ಲ. ಇವತ್ತು ಪ್ರೊಡ್ಯೂಸರ್ ಆದ್ರು. ಹದಿನೆಂಟು ವರ್ಷಗಳ ತುಂಬಾ ಲಾಂಗ್ ಜರ್ನಿನ ಇದು. ಶಾರ್ಟ್ ಆಗಿ ನಿಮ್ಗೆ ಸಿಕ್ಕಿದೆ ಯಶಸ್ಸ, ಅಥವಾ ಇನ್ನೂ ಬೇಗ ಸಿಕ್ತಿತ್ತ? ಕರೆಕ್ಟ್ ಟೈಮ್ ಸಿಕ್ಕಿದೆ ಗಣೇಶ್ ಅಂತ ಹೇಳ್ತೀರಾ?
ಕರೆಕ್ಟ್ ಟೈಮ್ ಅನ್ಸಿದೆ, ಕರೆಕ್ಟ್ ಟೈಮ್ ಏನ್ ನನ್ನ ಲೈಫಲ್ಲಿ ಎಲ್ಲಾನು ಆಯಾಯ ಟೈಮಲ್ಲಿ ಆಗ್ತಾ ಬಂದಿದೆ ಎಲ್ಲಾನು.
ಹೌದಾ? ಹಾ, ಸೂಪರ್ ಸರ್. ಹ್ಮ್
ನನ್ನ ಪರ್ಸನಲ್ ಲೈಫುನು ಅಷ್ಟೇ, ಕೆರಿಯರ್ ಲೈಫುನು ಅಷ್ಟೇ, ಯಾವ್ಯಾವ ಟೈಮ್ಗೆ ಏನೇನಾಗುತ್ತೆ.
ಹಾ,
ನಾನು ತುಂಬಾ ದೈವ ಭಕ್ತ, ನಾನು ತುಂಬಾ ದೈವ ಭಕ್ತ. ಅಂದ್ರೆ ನಾಮ ಗೀಮ ಹಾಕೊಂಡು ಹಿಂಗ್ ಮಾಡ್ಕೊಂಡು ಉರುಳು ಸೇವೆ ಮಾಡ್ಕೊಂಡು ಹರಕೆ ಹೊತ್ಕೊಂಡು, ನಾನು ನಾನ್ ವೆಜ್ ಪ್ರಿಯ. ಮೂರು ಹೊತ್ತು ನಾನ್ ವೆಜ್ ಬೇಕು ನನಗೆ.
ವಾವ್.
ಬೆಳಿಗ್ಗೆ ನಂದು ಸ್ಟಾರ್ಟ್ ಆಗೋದೇ ನಾನ್ ವೆಜ್ ಇಂದ, ಮಧ್ಯಾಹ್ನ ಒಂದು ಸೆರುವು ಆದ್ರೂ ಬೇಕು ನನಗೆ, ರಾತ್ರಿ ಕಂಪಲ್ಸರಿ ಬೇಕು ನನಗೆ.
ಹಾ,
ನಾನ್ ವೆಜ್ ಪ್ರಿಯ ನಾನು. ಡ್ರಿಂಕ್ಸ್ ನಾನು ಡ್ರಿಂಕಿಂಗ್ ಎಲ್ಲ ಇಲ್ಲ ನಂದು, ಅದೆಲ್ಲ ಯಾವುದು ಇಲ್ಲ ನಂದು.
ಮೇಡಮ್ ಕತೆ, ಮೇಡಮ್ ಕತೆ. ಓಕೆ, ವಾವ್. ಮೇಡಮ್ ಕತೆ ಏನು ಮತ್ತೆ? ನೀವು ಮೂರು ಹೊತ್ತು ಊಟ ಬೇಕು ಅಂದ್ರೆ ಅದು ನಾನ್ ವೆಜ್
ಅವಳು ಅವಳು ಆಕ್ಚುಲಿ ಸಸ್ಯಾಹಾರಿ ಪ್ರಿಯೆ ಅವಳು. ನನ್ನನ್ನು ಮದುವೆ ಆದ್ಮೇಲೆ ಅವಳು ಹಾಗೆ.
ಮತ್ತೆ ತಿನ್ನೋದ ಮಾಡ್ಲೂ ಕೊಡ್ಬೇಕು ನಿಮ್ಗೆ.
ಹೌದು, ಮಾಡ್ಲಕ್ಕೆ ಕೊಡ್ಬೇಕು.
Very nice sir.
So ನನ್ನ ದೇವ್ರ ಹತ್ರ ನನ್ನ ಬೇಡಿಕೆ ಒಂದೇ, ನನ್ನ ಆಹಾರಕ್ಕೂ ನಿನ್ನ ಭಕ್ತಿಗೂ ಸಂಬಂಧ ಇಲ್ಲ.
ನನ್ನ ಭಕ್ತಿನೇ ಬೇರೆ, ನನ್ನ ಆಹಾರನೇ ಬೇರೆ. ನಾನ್ ವೆಜ್ ತಿಂದು ನಿನ್ನ ಹತ್ರ ಬರಬಾರ್ದು ಹಂಗಂತ ದೇವಸ್ಥಾನಗಳಿಗೆಲ್ಲ ಹೋಗಲ್ಲ ನಾನು. ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನಾನ್ ವೆಜ್ ತಿನ್ಕೊಂಡು ಇದು ಮಾಡ್ಕೊಂಡೆಲ್ಲ ಹೋಗೋ ಮನುಷ್ಯನಲ್ಲ, ಅಲ್ಲಿ ಶುದ್ಧನೇ ನಂದು. ಕೆಲವೊಂದು ಕಟ್ಟುಪಾಡು. ಈಗ ರಾಘವೇಂದ್ರ ಸ್ವಾಮಿಗಳ ಹತ್ರ ಹೋಗ್ತಾ ಇರ್ತೀವಿ ನಾವು, ವರ್ಷಕ್ಕೆ ಒಂದ್ಸತಿ ಎರಡು ಸತಿ ಹೋಗ್ತಾ ಇರ್ತೀವಿ.
ಹ್ಮ್
ಅಲ್ಲಿ ಹೋದಾಗ ಉರುಳು ಸೇವೆ ಎಲ್ಲಾನೇ ಇದೆ ನಂದು.
ಹೌದಾ ಸರ್? ಉರುಳು ಸೇವೆ ಮಾಡ್ತೀರಾ?
ಉರುಳು ಸೇವೆ ಇದೆ, ಮುದ್ರೆಗಳನ್ನ ಹಾಕ್ಸ್ಕೋತೀನಿ, ಮುದ್ರೆಗಳನ್ನ ನಾನು ಹಾಕ್ಸ್ಕೋತೀನಿ.
ಹಾ ಹಾ ಹಾ.
ನನ್ನ ಫ್ರೆಂಡ್ ವರುಣಾದೇವ ಕುಲಪ್ಪ ಅಂತ ಉಡುಪಿಯವರೇ, ಅವನು ಡೈರೆಕ್ಟರ್, ಸಿನಿಮಾ ಡೈರೆಕ್ಟರ್. ಸ್ವಾಮಿಗಳ ಹತ್ರ ಮುದ್ರೆಗಳನ್ನ ಹಾಕ್ಸ್ಕೋತೀನಿ, ಹಾ ಇದನ್ನೆಲ್ಲ ಮಾಡಿಸ್ಕೋತೀನಿ.
ಆಷಾಢ ಏಕಾದಶಿಗೆ.
ಆಮೇಲೆ ಉರುಳು ಸೇವೆ ಮಾಡ್ತೀನಿ, ಮೂಲೆ ಉರುಳು ಸೇವೆಗಳನ್ನು ಮಾಡ್ತೀನಿ, ಅದೇ ಸೇವೆಗಳನ್ನು ಮಾಡ್ತೀನಿ.
ಓ
ಅದು ನಂಗೆ ತುಂಬಾ ಇಷ್ಟ. ಅಲ್ಲೆಲ್ಲ ಶುದ್ಧ ಅಂದ್ರೆ ತುಂಬಾ ಬ್ರಾಹ್ಮಣ ನಾನು, ಪಕ್ಕ ಬ್ರಾಹ್ಮಣ ಅಲ್ಲಿ. ಇಲ್ಲಿ ದೇವಸ್ಥಾನಗಳಿಗೆ ಹೋದಾಗ ನಾನು ಅಷ್ಟೇ, ದೇವಸ್ಥಾನಗಳಿಗೆ ಹೋದಾಗ ಅವತ್ತಿನ ದಿನ ತುಂಬಾ ಶುದ್ಧ. ದೇವಸ್ಥಾನದಿಂದ ನನ್ನ ತಿಲ ತನೆಗೆ ತಿಲಕ ಬಿದ್ದು ಕೂಡಲೇ ನಾನು ಎಗೇನ್ ನಾನ್ ವೆಜ್ ಪ್ರಿಯ.
ವಾವ್, ಹೌದಾ?
ಆ ನಂದು ಇದು ಆ ರೀ.
ಸೂಪರ್ ಸರ್. ಇಲ್ಲಿ ಆರೋಗ್ಯದ ನೀವು ಹೇಳ್ದಂಗೆ ಆಹಾರನೇ ಆರೋಗ್ಯ ಅಲ್ವಾ ಸರ್?
ಹೌದೌದು,
ನಿಮ್ಗೆ ಆಹಾರ ಆರೋಗ್ಯ ಕೊಡ್ತಾ ಇದೆ ಅಂದ್ರೆ ಖುಷಿ ಪಡ್ಲೇಬೇಕು.
ಅದಕ್ಕಿಂತ ಜಾಸ್ತಿ ಆಗಿ ನಾನು ಅದನ್ನ ಹೇಳಿದ್ದು, ನನ್ನ ಭಕ್ತಿಯಲ್ಲಿ ಮೋಸ ಇಲ್ಲ, ನನ್ನ ಬೇಡಿಕೆಗಳಲ್ಲಿ. ನಾನು ಇವತ್ತಿನವರೆಗೂ ದೇವ್ರ ಹತ್ರ, ನೀವು ನಂಬ್ತೀರಲ್ವಾ, ನಾನು ಇವತ್ತಿನವರೆಗೂ ನನ್ಗೆ ಅದು ಕೊಡು ಇದು ಕೊಡು, ನನ್ಗೆ ಅದು ಮಾಡು ಇದು ಮಾಡು ಅಂತ ಯಾವತ್ತೂ ಕೇಳಲಿಲ್ಲ. ನನ್ನ ಬುದ್ಧಿ ತಿಳಿದಾಗಿನಂತಲೂ ಕೇಳಲಿಲ್ಲ. ನಾನು ಒಂದೇ ಒಂದು ಡಿಮ್ಯಾಂಡನ್ನು ಇಟ್ಟಿಲ್ಲ ನಾನು.
ಒಬ್ಬ ಹ್ಮ್
ನನ್ನ ಹತ್ರ ಇರೋದು, ನನ್ನ ಹತ್ರ ಒಂದು ಶಕ್ತಿ ಇದೆ, ಅದನ್ನ ಅದಕ್ಕೆ ವಿಘ್ನಗಳು ಬರೋದಂಗೆ ನೀವು ಕಾಪಾಡ್ಕೊಳ್ಳಿ.
ಹಾ
ನನ್ನ ದೇವ್ರ ಹತ್ರ ಪ್ರಾರ್ಥನೆ ಅಷ್ಟೇ, ಯಾವ ದೇವ್ರ ಹತ್ರ ಹೋದ್ರೂ ಅಷ್ಟೇ.
ಶ್ರೀಮತಿ ಸುಭಾಷ್,
ಶಿಲ್ಪ ಅವರು, ಹಾ ಹಾ ಹಾ
ಶ್ರೀಮತಿ ಸುಭಾಷ್ ಹಾ ಶಿಲ್ಪ ಅವರಲ್ವಾ? ಅವ್ರದ್ದು ಡಿಮ್ಯಾಂಡ್ ಇರ್ಬೇಕಲ್ಲ, ನಿಮ್ದು ದೇವ್ರ ಡಿಮ್ಯಾಂಡ್ ಇಲ್ಲ.
ಅವಳಿಲ್ಲ, ಅವಳು ಅವಳೊಂಥರ ವಿಚಿತ್ರ. ಅವಳು ಅವಳು ದೇವರಿಗೆ ಕೈ ಮುಗಿಯೋದೇ ಇಲ್ಲ.
ದೇವ್ರ ವಿಚಾರ ಅಲ್ಲ ಸರ್, ನಿಮ್ಮ ವಿಚಾರದಲ್ಲಿ.
ನನ್ ನಾನೇ ದೇವರು ಅಂತ ಹೇಳಿ ಅವಳು. ಅವಳು ಯಾವತ್ತೂ ಹೇಳ್ತಾಳೆ, ನನ್ಗೆ ನೀವೇ ದೇವರು.
ನೀವು ಡೈರೆಕ್ಷನ್ ಡಿಪಾರ್ಟ್ಮೆಂಟು, ಆರ್ಟಿಸ್ಟ್ಗಳ ಜೊತೆ ಇರೋದು, ಈಗ ಪ್ರೊಡಕ್ಷನ್ ಮಾಡ್ತಿರೋದು, ಅದೆಲ್ಲದಕ್ಕೂ ಅವ್ರಿಗೆ ಖುಷಿ ಇದೆಯಾ, ಸಹಮತ ಇದೆಯಾ? ಎಸ್, ನೀವು ಇದೇ ಆಗ್ಬೇಕು ಅಂತ.
ನಾನು ಹೇಳಿದ್ನಲ್ಲ ಸರ್, ನನ್ಗೆ ಅವಳದು ನನ್ಗೆ ಹೆಂಗಂದ್ರೆ, ನಾನು ಹೇಳಿದ್ನಲ್ಲ, ನಾನೊಂದು ಇದನ್ನು ಸ್ವಲ್ಪ ನಾನು ಎಮೋಷನಲ್ ಆಗಿ ಹೇಳ್ತೀನಿ ನಾನು.
ಹ್ಮ್ ಹಾ ಹಾ ಸರ್.
ಯಾಕಂತಂದ್ರೆ ಅವಳು ನನಗೆ ಒಂದು ಅಂಡರ್ವೇರನ್ನು ಅವಳೇ ಕೊಡೋದು ನನಗೆ.
ಹಾ
ನಾನು ಹೇಳಿದ್ನಲ್ಲ, ಅಷ್ಟು ಡಿಪೆಂಡ್ ಆಗಿದ್ದೀನಿ ಅವಳ ಮೇಲೆ.
ಸರ್, ಯಾವಾಗ ಡಿಪೆಂಡ್ ಆದ್ರಿ ಸರ್ ನೀವು ಅವ್ರ ಮೇಲೆ?
ಅಂದ್ರೆ ನನ್ಗೆ ಗೊತ್ತಿಲ್ಲ ಸರ್, ನನಗೆ ಮೊದಲು ಮದುವೆ ಆಗೋ ಮುಂಚೆ ನಾನು ಮನೆಗಳಿಗೆ ಹೋಗ್ತಿದ್ದುದೇ ಕಡಿಮೆ.
ಹ್ಮ್
ನಾನು ಜೋಗುಳ ಟೈಮಲ್ಲೆಲ್ಲ ನನಗೆ ಮನೆ ಇರಲಿಲ್ಲ. ಆ ಟೈಮಲ್ಲೆಲ್ಲ ತುಂಬ ಕಷ್ಟಗಳನ್ನು ಪಟ್ಟವನು ನಾನು. ಎಡಿಟಿಂಗಲ್ಲಿ ಅಲ್ಲಿ ಇಲ್ಲಿ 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 ಮಲ್ಕೊಂಡು ಹೆಂಗೆಂಗೆಂಗೋ ಜೀವನಗಳನ್ನು ಮಾಡ್ದವನು ನಾನು. ಮದುವೆ ಆದ್ಮೇಲೆ ಆಮೇಲೆ ನನ್ನ ಮಾವನ ಮನೆಯಲ್ಲೆಲ್ಲ ಇರ್ತಿದ್ದೆ ನಾನು. ಆಮೇಲೆ ನನಗೆ ಇದು ಇದಾದ್ಮೇಲೆ ಯಾವುದು ಮದುವೆ ಆದ್ಮೇಲೆ ನಾನು ಶಿಲ್ಪನ ಜೊತೆನೇ ಇದ್ದೆ. ಅವಳೇ ನನಗೆಲ್ಲ ನಾದ್ರು ಎ ಟು ಝಡ್ ನನಗೆ ಈಗ ಎಲ್ಲ ಅವಳೇ. ಸೊ ಹಂಗಾಗಿ ನಾನು ಮಿಕ್ಕಿರೋದ್ರ ಬಗ್ಗೆ ಎಲ್ಲ ಅಷ್ಟೊಂದು ತಲೆ.
ಅಪ್ಪ ಅಮ್ಮ ತೋರಿಸಿದ ಹುಡುಗಿನವರು?
ಅಪ್ಪ ಅಮ್ಮನಿಗೆ ನಾನು ತೋರಿಸಿರೋದು.
ಹಂಗಂತ ಲವ್ ಮ್ಯಾರೇಜ್ ಅಲ್ಲ, ಸಾಧ್ಯನೇ ಇಲ್ಲ.
ಏ ಟಿ ಆರ್ ಪಿ ಜಾಸ್ತಿ ಓಡ್ತಾ ಇದೆ ಸರ್. ಹಿಂಗೆಲ್ಲ ಕತೆ ಮಾಡಿನೇ ನೀವು ಟಿ ಆರ್ ಪಿ ಓಡಿಸಿರೋದಾ?
ಇಲ್ಲ ಇಲ್ಲ, ನಾನು ಲವ್ ಅಲ್ಲ ಸರ್, ದೇವರಲ್ಲ.
ತಮಾಷೆ ಮಾಡಿದೆ ಸರ್. ಈಗ ಲವ್ ಮಾಡಿ ಸರ್.
ಹೌದು ಅಷ್ಟೇ. ನನ್ ಸಕಲೇಶ್ಪುರ, ಸಕಲೇಶ್ಪುರ ಬಟ್ ಅವ್ರದ್ದು ಬಿಸ್ನೆಸ್ಸು ಆಮೇಲೆ ಮನೆಯಲ್ಲ ಇರೋದು ಇಲ್ಲೇ ಬೆಂಗಳೂರೇ.
ಅವರು ಯಾವ ಕಡೆ ಸರ್? ನಿಮ್ಮವರೇನಾ? ಓ ಫೈನ್.
ಸಕಲೇಶ್ಪುರದಲ್ಲಿ ತೋಟ ಇದೆ ಅಷ್ಟೇ, ಇಲ್ಲೇ ಅವರು ಸಟ್ಲ್ ಎಲ್ಲ ಇಲ್ಲೇ ಇಲ್ಲೇ.
ಸಿನಿಮಾ ಮಾಡು ಅಂತ ಹೇಳ್ತಿದಾರ ನಿಮ್ಗೆ?
ಹ್ಞೂ,
ಆಸೆ ಇರುತ್ತೆ ನಮ್ಮ ಯಜಮಾನ್ರ ಮಟ್ಟಕ್ಕೆ ಹೋಗ್ಬೇಕು ಅಂತ.
ಅದು ಏನ್ ನನ್ನ ಅಪ್ಪ ನಂಗೊಂದಿನ ಒಂದು ಮಾತು ಹೇಳಿದ್ರು, ಸುಭಾಷ್ ನಾಳೆಯಿಂದ ನನ್ನ ಎಜುಕೇಶನ್ ಮುಗ್ದಾಗಲೇ ನಾಳೆಯಿಂದ ನೀನು ಉಗ್ರಗಾಮಿ ಆದರೂ ನಾನು ಕೇಳಲ್ಲ, ನೀನು ಏನಾದರೂ ನಾನು ಕೇಳಲ್ಲ, ಒಳ್ಳೆಯವನಾದರೂ ನಾನು ಕೇಳಲ್ಲ, ಎಲ್ಲ ನಿನ್ನ ಚಾಯ್ಸ್, ನಿನ್ನ ಹಣೆ ಬರ.
ಹಾ ಹ್ಮ್ ಹಾ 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 ಓಕೆ ಓ
ನನ್ನ ಒಳ್ಳೆಯವನಾದ್ರೆ ಹೆಮ್ಮೆ ಪಡ್ತೀನಿ, ಕೆಟ್ಟವನಾದ್ರೆ ಸ್ವಲ್ಪ ದುಃಖ ಆಗುತ್ತೆ, ಅಯ್ಯೋ ನನ್ನ ಹಣೆ ಬರದಲ್ಲಿ ಹಿಂಗೆ ಒಂದು ಆಗ್ಬೇಕಿತ್ತೇನೋ ಅಂತ ಅನ್ಕೋತೀನಿ ಅಂತ ಹೇಳಿದ್ರು.
ಓ
ನನ್ನ ಹೆಂಡ್ತಿನೂ ಅದೇ ಪಾಠನ ಹೇಳ್ತಿದ್ದಾರೆ, ನಿಮ್ಮ ಸಾಧನೆಗೆ ನನ್ನ ಕೈಯಲ್ಲಿ ಎಷ್ಟು ಶಕ್ತಿ ಬೇಕೋ ಅಷ್ಟನ್ನ ನಾನು ಕೊಡ್ತೀನಿ, ಮಾಡಬೇಕಾಗಿರೋದು ನೀವೇ, ಮಾಡಲೂಬೇಕು, ಅದರಿಂದ ವಾಪಸ್ ಬರ್ತೀನಿ ಅನ್ನೋ ಮಾತಾದ್ರೆ ನಾನು ಬೇಡ ಅನ್ನಲ್ಲ ನಿಮ್ಮನ್ನ, your choice ಅಂದ್ಬಿಟ್ಲು.
ಏನಂತಾರೆ? ಹಾ ಹ್ಮ್
ಒಂದು ಸ್ಪೇಸ್ ಕೊಟ್ಬಿಟ್ಲು ನನಗೆ.
ನೀವು ಅವ್ರು ಸ್ಪೇಸ್ ಕೊಟ್ರು ಸರ್ ಮೇಡಮ್ ಅವರು, ನೀವು ನಿಮ್ಮ ಸ್ಪೇಸ್ಗೆ ಅವ್ರನ್ನ ಕರ್ಕೊಂಡು ಬಂದಿದ್ದೀರಿ ಯಾವತ್ತು ಕ್ಯಾಮ್ರಾ ಮುಂದೆ ಜೊತೆ ಅಲ್ಲೆಲ್ಲ ಶೂಟಿಂಗ್ ಪ್ಲೇಸ್ಗಳಿಗೆ?
ಇಲ್ಲ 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 ಅದು ಇಲ್ಲ ಪಾಪ ಅವಳ. ನಾನು ಮೊನ್ನೆ ನನ್ನ ಬರ್ಡೇ ಇತ್ತು ಮೇ ಹದಿಮೂರಕ್ಕೆ.
ಮೇ ಹದಿಮೂರಕ್ಕೆ ಸರ್?
ಹಾ ಮೇ ಹದಿಮೂರಕ್ಕೆ ನಾನು ಸಕಲೇಶ್ಪುರದಲ್ಲಿ ನನ್ನ ಭಾವನ್ ರೆಸಾರ್ಟ್ ಅಲ್ಲಿ ಶೂಟಿಂಗ್ ಆಗಿರೋದು.
ಹಾ
ಅಲ್ಲೇ ನಮ್ದು ಗವಿಕಲ್ ರೆಸಾರ್ಟ್ ಅಂತ ಇದೆ ನಮ್ದು, ಆ ಇದ್ರ ಜನ್ನಾಪುರದಲ್ಲಿ.
ಹ್ಮ್
ಅಲ್ಲಿ ಶೂಟಿಂಗ್ ಮಾಡ್ತಿರ್ಬೇಕಾದ್ರೆ ಸರ್ಪ್ರೈಸ್ ನನಗೆ.
ಹ್ಮ್ ಹ್ಮ್
ನಾನು ಯಾರಿಗೂ ಹೇಳಿಲ್ಲ ಆಕ್ಚುಲಿ, ನನ್ನ ಬರ್ಡೇ ಅಂತ ಯಾರು ಸೆಟ್ಟಲ್ಲೂ ಹೇಳಿಲ್ಲ, ಎಲ್ಲಿ ಗೊತ್ತಾಗ್ಬಾರ್ದು ಅಂತಿದ್ದೆ.
ಹ್ಮ್ ಹ್ಮ್
ಆ ಬೆಳಿಗ್ಗೆ ಆಯ್ತು, ಎಲ್ಲರೂ ಒಂದೊಂದೊಂದು ಮೆಸೇಜ್ ಬಂತು, ನಮ್ಮ ಜಾಕಿಗೆ ಮ್ಯಾನೇಜರ್ ಗೊತ್ತಾಯ್ತು, ಅವರು ವಿಶ್ ಮಾಡಿದ್ರು, ಸುಮ್ಮನೆ ರೀ ಯಾರ ಹತ್ರ ಹೇಳಕ್ ಹೋಗ್ಬೇಡ್ರಿ ಅಂತ ಎಲ್ಲ ಹೇಳಿದೆ.
ಹಾ
ಅವ್ರು ಎಲ್ಲರೂ ಬಂದು ವಿಶ್ ಮಾಡಿದ್ರೆ ಎಲ್ಲ ಆಯ್ತು.
ಹ್ಮ್
ಇದಾದ್ಮೇಲೆ ರಾತ್ರಿ ಅವ್ರ ಮನೆಗೆ, ನನ್ನ ಭಾವನ ಮನೆಗೆ ಕರ್ಕೊಂಡು ಹೋಗಕ್ಕೆ ಅಂತ ಹೋದ್ರು. ಹೋದ್ರೆ ನನ್ನ ಹೆಂಡತಿ ರೆಡಿಯಾಗಿ ನಿಂತಿದ್ಲ, ನನ್ನ ಮಗಳು ಮತ್ತೆ ಹೆಂಡತಿ.
ವಾವ್.
ನಂಗೆ ಅದೊಂದು ದೊಡ್ಡ ಸರ್ಪ್ರೈಸ್ ಆಕ್ಚುಲಿ ಈ ಸಲದ ಬರ್ಡೇ ನನಗೆ.
ಮುಂದಿನ ಸಲ ಮೇ ಹದಿಮೂರು ಈಗೆಲ್ಲ ಹೇಳ್ಬಿಟ್ಟಿದ್ದೀರಿ ನಮ್ಮ ವೀಕ್ಷಕರಿಗೆಲ್ಲ, ಫುಲ್ ಬರ್ತದೆ ಬಿಡಿ ಸರ್ ಮೆಸೇಜ್ ಹಾಕಾರೆ ಕಲಾವಿದರಿಂದ,
thank you ಅಣ್ಣ, ಆಶೀರ್ವಾದ ಬೇಕೇ ಬೇಕು ನಮ್ಗೆಲ್ರದ್ದು.
ಆಮೇಲೆ ನಮ್ಮ ಏನು ಸೀರಿಯಲ್ ಪ್ರಿಯರಿಂದ ಮನೆ ಮನೆಗೂ ತಲುಪತ್ತಲ್ಲ ಇದು ನೀವು ಸೀರಿಯಲ್ ಮುಖಾಂತರ, ಇನ್ನು ಸಿನಿಮಾ ಮುಖಾಂತರ. ಸಿನಿಮಾ ಮಾಡೋ ಐಡಿಯಾ ಇದೆ ಸರ್?
ಖಂಡಿತ ಇದೆ. ಒಂದು ಸಬ್ಜೆಕ್ಟ್ ಆರು ಕತೆಗಳು ರೆಡಿ ಆಗಿದೆ ನಂದು.
ಒಂದೇ ಸಿನಿಮಾಗೆ ಆರು ಕತೆಗಳ ಸರ್ ಅಥವಾ ಆರು ಸಿನಿಮಾಗಳ ಸರ್?
ಇಲ್ಲ ಇಲ್ಲ, ಆರು ಸಿನಿಮಾದ ಕತೆಗಳು ರೆಡಿ ಇದೆ.
ಹಾ
ಪ್ರೊಡ್ಯೂಸರ್ ಸರ್ಚಿಂಗ್ ಅಲ್ಲಿ ಇದ್ದೇನೆ. ಪ್ರೊಡ್ಯೂಸರ್ ಸರ್ಚಿಂಗ್ ಅಂದ್ರೆ ಪ್ರೊಡ್ಯೂಸರ್ ಸಿಕ್ಕದೇ ಏನಲ್ಲ ನನಗೆ.
ಹ್ಮ್ ಹ್ಮ್
ತುಂಬಾ ಮಂದಿ ಪ್ರೊಡ್ಯೂಸರ್ ಇದ್ದಾರೆ, ತುಂಬಾ ಮಂದಿ ಅನುಕೂಲಸ್ಥರೇ ಇದ್ದಾರೆ, ನಂಗೆ ಪರಿಚಯಸ್ಥರು ಇದ್ದಾರೆ ಎಲ್ಲ. ನನಗೆ ಒಬ್ಬ ನನ್ನ ಜೊತೆ ದುಡಿಯುವಂತ ಪ್ರೊಡ್ಯೂಸರ್ ಬೇಕು.
ಅವ್ನು ದುಡ್ಡು ಹಾಕಿ ಹೋಗಿ ನಾನು ಪ್ರೊಡ್ಯೂಸರ್ ಅಂತ ಚೇರಲ್ಲಿ ಹೋಗ್ಕೊಂಡು ನಂಗೆ ಬೇಡ. ಇಲ್ಲಾಂದ್ರೆ ನಾನೇ ಮಾಡ್ತೀನಿ ಸಿನಿಮಾನು. ಈಗ ಸೀರಿಯಲ್ ಹೆಂಗ್ ಪ್ರೊಡಕ್ಷನ್ ನಾನೇ ಮಾಡ್ತೀನೋ ಸಿನಿಮಾನ ನಾನೇ ಮಾಡ್ತೀನಿ.
ಹ್ಮ್
ಲೇಟ್ ಆಗ್ಬೋದು. ಈಗ ಅಷ್ಟು ಅನುಕೂಲಸ್ಥಲ್ಲ ನಾನೊಂದು ಸಿನಿಮಾ ಮಾಡಿ ಫ್ಲಾಪು ಸಕ್ಸಸ್ನ ಗೆಲ್ಸ್ಕೊಳ್ಳುವಷ್ಟು ನಾನು ಅನುಕೂಲಸ್ಥಲ್ಲ, ಸಾಧಾರಣ ಮಟ್ಟಿಗೆ ಇದ್ದೀನಿ. ಯಾಕಂದ್ರೆ ನನ್ನ ಅಪ್ಪನ ಆಸ್ತಿಯಿಂದ ಒಂದು ರೂಪಾಯಿನ ತಗೊಂಡು ಮಗನ ಅಲ್ಲ ನಾನು. ನನ್ನ ಸ್ವಂತಿಕೆಯಲ್ಲಿ, ನನ್ನ ದುಡಿಮೆಯಲ್ಲಿ, ನನ್ನ ಕೂಡಿಕೆಯಲ್ಲಿ ಇಟ್ಕೊಂಡು ಮಾಡಿರುವಂಥ ಕೆಲಸಗಳಿವೆಲ್ಲ. ಸೊ ಹಂಗಾಗಿ ನಾನು ನೆಕ್ಸ್ಟ್ ಅದೇ ನಾನು ಹೇಳಿದ್ನಲ್ಲ, ಒಂದು ಐಡಿಯಾ ಇದೆ, ನನ್ನ ಫ್ಯಾಷನ್ಗೆ ತಕ್ಕಂಗಿರುವ ಒಬ್ಬ ನಿರ್ಮಾಪಕ ಬೇಕು ನನಗೆ. ಅದಕ್ಕೋಸ್ಕರ ವೆಯ್ಟಿಂಗ್ ಇದೆ ನಂದು. ಅದಾದ ಕೂಡಲೇ ಮಾಡ್ತೀನಿ.
ಸುಭಾಷ್ ಅವರು ಸಿನಿಮಾ ಮಾಡ್ಲಿಲ್ಲ ಅಂದ್ರೆ?
ಸಿನಿಮಾ ಮಾಡಲಿಲ್ಲ ಅನ್ನೋ ಮಾತೇ ಬರಲ್ಲ ನನ್ನಲ್ಲಿ.
ಅಲ್ಲ, ನಿಮ್ದು ಅಂದು ಗುರಿನ ಅದು ಅಂತ ಏಮ ಉದ್ದೇಶನ?
ಹೌದು, ಮಾಡಲಿಲ್ಲ ಅನ್ನೋ ಗುರು ಬರೋದೇ ಇಲ್ಲ, ಮಾಡೇ ಮಾಡ್ತೀನಿ.
ಸೂಪರ್ ಸರ್. ಹಾ,
ಬಟ್ ಇವತ್ತು ಇಲ್ಲ ನಾಳೆ, ನಾಳೆ ಇಲ್ಲ ಅಂದ್ರೆ ಇವತ್ತು ಖಂಡಿತವಾಗ್ಲೂ ಮಾಡೇ ಮಾಡ್ತೀನಿ.
ವೆರಿ ನೈಸ್ ಸರ್. Okay, super. ಹ್ಮ್ ಏನಕ್ಕೆ ಕೇಳಿದೆ ಅಂದ್ರೆ ಇವತ್ತಿನ ಸಿನಿಮಾಗಳ ವಾಸ್ತವ ಸ್ಥಿತಿ ಬಗ್ಗೆ ಗೊತ್ತಿದೆ ಅದು.
ನೋಡೋಣ, ದಿನ ಹಿಂಗೇನೆ ನಿಲ್ಲಲ್ಲ, ಪಟ್ ಪಟ್ ಅಂತ ಚೇಂಜ್ ಆಗ್ತಾ ಇರುತ್ತೆ.
ಅಲ್ಲ, ನೀವು ಆ ಥರ ಸ್ವಲ್ಪ ಕಥೆಗಳಲ್ಲಿ ಐ ಆ ಥರದ್ರಲ್ಲಿ.
ಅದೇ ಮಾಡಿದ್ರೆ ಹಂಗೇನೆ ಮಾಡ್ಬೇಕು. ನಾನು ಸಿನಿಮಾ ಬರೀ ಪ್ರೊಡ್ಯೂಸರ್ಗೋಸ್ಕರ ಸರ್ಚಿಂಗ್ ಅಲ್ಲ ನಂದು.
ಹ್ಮ್
ನಂದು ಆ ನಂದು ಒಂದು ಡ್ರೀಮ್ ಇದೆ, ನಂದು ಡ್ರೀಮ್ ಇದೆ.
ಹ್ಮ್
ಏನಂತ ಹೇಳಿದ್ರೆ, ನಾನು ಹಿಂಗೆ ಅದನ್ನ ಮಾಡಿದ್ರೆ ಹಿಂಗೇನೆ ಮಾಡಬೇಕು, ಸಿನಿಮಾಗಳನ್ನು ಹೀಗೆ ಈ ರೀತಿ ಹೋಗ್ಬೇಕು, ಈ ರೀತಿಯೇ ಮಾಡ್ಬೇಕು ಅನ್ನೋ ಒಂದು ಡ್ರೀಮ್ ಇದೆ.
ಸೂಪರ್ ಸರ್. ನಿಮ್ಮ ಪ್ರಕಾರ ಒಂದ್ ಲೈನಲ್ಲಿ ಸಿನಿಮಾ ಅಂದ್ರೆ ಏನು ಸರ್?
ಸಿನಿಮಾ ಅಂದ್ರೆ ಅದ್ಭುತ, ಸಿನಿ ಸೀರಿಯಲ್ ಅಂದ್ರೂ ಅದ್ಭುತ.
ಹಾಂ, ಸೀರಿಯಲ್ ಅಂದ್ರೆ? <laughs> ವೀಕ್ಷ ಪ್ರೇಕ್ಷಕರು.